ಹಿರಿಯರಿಗೆ ಗೌರವ ನೀಡುವ ಸಂಸ್ಕಾರವನ್ನು ನೂತನ ದಂಪತಿಗಳು ಬೆಳೆಸಿಕೊಂಡು ಹೋದಾಗ ಮನೆಯಲ್ಲಿ ಸಂಸ್ಕಾರ ಮತ್ತು ಜೀವವನ್ನು ರೂಪಿಸಿಕೊಳ್ಳಲು ಸಾಧ್ಯ. ಡಾಕ್ಟರ್ ಮಹದೇವ ಮಹಾಸ್ವಾಮಿಗಳು. ಹೌದು, ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ತಳಬಾಳ ಗ್ರಾಮದ ಶ್ರೀ ಭೀಮಲಿಂಗೇಶ್ವರ ಜಾತ್ರಾ, ಶ್ರೀ ಶರಣಬಸವೇಶ್ವರ ಪುರಾಣ ಮಹಾಮಂಗಳ ಹಾಗೂ ಸಾಮೂಹಿಕ ವಿವಾಹಗಳ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದ ಸ್ವಾಮಿಗಳು, ಸಾಮೂಹಿಕ ವಿವಾಹಗಳು ಸಾರ್ವಜನಿಕರಿಗೆ ವರದಾನವಾಗಿದೆ. ಇಂತಹ ಧರ್ಮ ಕಾರ್ಯಗಳು ನಡೆಯಬೇಕಾದರೆ ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಗಾದೆಯಂತೆ ಗ್ರಾಮದ ಎಲ್ಲರೂ ಒಗ್ಗಟ್ಟಿನಿಂದ ಮಾತ್ರ ಸಾಧ್ಯ. ಸಮಾಜ ಅಂದ ಮೇಲೆ ಟೀಕೆ ಟಿಪ್ಪಣಿಗಳು ಸಹಜ. ಆದರೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲು ಹೋಗಬಾರದು. ಹೊಗಳಿದರೆ ಕೂಗಬಾರದು. ಸಮಾಧಾನದಿಂದ ಜೀವನ ನಡೆಸಿದಾಗ ಮಾತ್ರ ಯಶಸ್ಸು ಸಿಗುತ್ತದೆ. ಹಿರಿಯರಿಗೆ ಗೌರವ ನೀಡುವ ಸಂಸ್ಕಾರವನ್ನು ನೂತನ ದಂಪತಿಗಳು ಬೆಳೆಸಿಕೊಂಡು ಹೋದಾಗ ಮನೆಯಲ್ಲಿ ಸಂಸ್ಕಾರ ಮತ್ತು ಜೀವನವನ್ನು ರೂಪಿಸಿಕೊಳ್ಳಲು ಸಾಧ್ಯ ಎಂದು ಅನ್ನದಾನೀಶ್ವರ ಶಾಖಾ ಮಠದ ಡಾಕ್ಟರ್ ಮಹದೇವ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಮಂಗಳೂರು, ಶಶಿಧರಯ್ಯ ಆಲಳೆಮಠ, ಶಿವಣ್ಣ ರಾಯರೆಡ್ಡಿ, ಕಳಕಪ್ಪ ಕಂಬಳಿ, ವಿಜಯಲಕ್ಷ್ಮಿ ಮೆಣಸಿನಕಾಯಿ, ಮಲಕಸಭಾ ನೂರು ಭಾಷಾ, ಶರಣಯ್ಯ ಸಸಿ, ಸುಭಾಷ್ ಗೌಡ ಪಾಟೀಲ್, ಮಲ್ಲಯ್ಯ ಬೂಸನೂರು ಮಠ, ಮಲ್ಲಣ್ಣ ಸಾದರ್, ವೀರಭದ್ರಯ್ಯ ಮನ್ನಾಪುರ, ದೇವೇಂದ್ರಪ್ಪ ಕಮ್ಮಾರ್, ಮಲ್ಲಪ್ಪ ಬಾನದ, ತಳಬಾಳ ಗ್ರಾಮದ ಹಿರಿಯರು ಹಾಗೂ ಭೀಮಲಿಂಗೇಶ್ವರ ಭಜನಾ ಮಂಡಳಿಯವರು, ಶರಣಬಸವೇಶ್ವರ ಸೇವಾ ಟ್ರಸ್ಟ್ ಕಮಿಟಿಯವರು, ಯುವಕರು, ಸುತ್ತಮುತ್ತಲಿನ ಸಕಲ ಸದ್ಭಕ್ತಾದಿಗಳು ಇತರರು ಇದ್ದರು. Chennaiah Hiremath, NKS TV4 news, Kukanur.
ಯಾರ ಜಾತಿ ಭೇದ ಭಾವ ಇಲ್ಲದೆ ನಾವೆಲ್ಲರೂ ಒಂದೇ ಎಂದು ಪರಸ್ಪರ ಜನರು ಎಲ್ಲರೂ ಲಗ್ನ ಮಾಡಲಿಲ್ಲ ಅಂದ್ರೆ ನಮ್ ಲಗ್ನ ಮಾಡ್ರಿ, ನಾವೆಲ್ಲ ನೀವು ಚಲೋ ಮಾಡ್ತೀವಿ, ನಿಮ್ಮಲ್ಲಿ ಇಟ್ಕೊಳ್ರಿ ಇಟ್ಕೊಳ್ರಿ ಅಂತ ನಮ್ ತಳಬಾಳ ಗ್ರಾಮಕ್ಕೆ ಒತ್ತಾಯ ಮಾಡ್ಬೇಕ. ಎಲ್ಲ ಯುವಕರನ್ನು ಸೇರಿಸ್ಕೊಂಡು ಒಂದಾಗಿ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಪ್ರತಿಯೊಂದು ಕೆಲಸವನ್ನು ಮಾಡಿ ಯಶಸ್ವಿ ಮಾಡಕ ಎಲ್ಲರೂ ಸಹಕಾರ ಕೊಟ್ರ. ಪಕ್ಕದ ಹಳ್ಳಿಯವರು ಎಲ್ಲರೂ ನಮಗ ದುಡ್ಡಿನ ಸಹಕಾರ ಕೊಟ್ರ, ಪ್ರಸಾದ ಅಕ್ಕಿ ಕೊಟ್ರ, ಬೆಲ್ಲ ಕೊಟ್ರ, ಅಕ್ಕಿ ಕೊಡ್ಸ್ಯಾರ, ಎಷ್ಟೋ ಮಂದಿ ದಾನ ಕೊಟ್ರ. ಅವರೆಲ್ಲರಿಗೂ ಶರಣಬಸವೇಶ್ವರ, ಬೀರಲಿಂಗೇಶ್ವರ ಸಕಲ ಸೌಕರ್ಯ ಕೊಟ್ಟು ಆರೋಗ್ಯ ಭಾಗ್ಯ ಸಿರಿ ಸಂಪತ್ತು ತನ್ನಿಸ್ಲಿ ಅಂತೇಳಿ ಆ ಶರಣಬಸವೇಶ್ವರನ್ನ ನೆನೆಸ್ಕೊಂಡು ಈ.
ತಳಬಾಳ ಗ್ರಾಮದಲ್ಲಿ ಇವತ್ತು ಪುರಾಣ ಮಹಾಮಂಗಲ ಮತ್ತು ಜಾತ್ರೆ ದಿವಸ ಸಾಮೂಹಿಕ ಮದುವೆ. ಈ ಸಣ್ಣ ಗ್ರಾಮ ಆದ್ರೂ ಇವತ್ತೆಲ್ಲ ಜನಾಂಗದವರು ಮತ್ತು ಎಲ್ಲ ಯುವಕರು ಮತ್ತು ಹಿರಿಯರು ಸೇರಿ ಇವತ್ತ ಸಾಮೂಹಿಕ ಲಗ್ನ ಒಂದು ಎಷ್ಟು ವರ್ಷದಿಂದ, 10 ವರ್ಷದಿಂದ ಈಗ
ಅಲ್ರಿ, 26 ವರ್ಷ ರೀ.
ಸಾಮೂಹಿಕ ಮದುವೆ ಆಗೋದು 10ನೇ ವರ್ಷ.
26ನೇ ವರ್ಷ.
ಮತ್ತು ಪುರಾಣ ಮಂಗಲ ಪುರಾಣ
26ನೇ ವರ್ಷ ಪುರಾಣ ರೀ. 10 ಲಗ್ನ.
ಪುರಾಣ 26ನೇ ವರ್ಷ ಪುರಾಣ ಮಂಗಲ ಸಾಮೂಹಿಕ ಲಗ್ನ 10 ಸಾಮೂಹಿಕ ಲಗ್ನ ಈ ವರ್ಷ.
10 ಜೊತೆ.
ಹಂಗಾಗಿ ನಮಗೂ ಎಲ್ಲ ಗ್ರಾಮದ ಗುರು ಹಿರಿಯರು ಇವತ್ತ ಕರೆಗೆ ಹೋಗ್ಬಿಟ್ಟು ನಾವು ಬಂದ್ವಿ ಮತ್ತು ನಮಗೂ ಇವತ್ತು ಸನ್ಮಾನ ಮಾಡಿ ಮತ್ತು ಗೌರವಿಸಿ, ಈ ಚಿಕ್ಕ ಊರಾದ್ರೆ ಇವತ್ತು ತಳಬಾಳ ತಾಲೂಕಿನಲ್ಲಿ ಚಿಕ್ಕ ಊರಾದ್ರೂ ಚೊಕ್ಕದಾಗಿ ಇವತ್ತು ಏನೇ ಇದ್ರು ಎಲ್ಲ ಇವತ್ತು ಎಲ್ಲರೂ ಸೇರಿ ಇವತ್ತು ಮಾಡ್ತಾರೆ, ಸಾಮೂಹಿಕ ಮದುವೆ ಮಾಡ್ತಾರೆ. ಹಂಗಾಗಿ ಈ ಊರ ಬಗ್ಗೆ ಮತ್ತು ಹಿರಿಯರ ಬಗ್ಗೆ ನಂಗೆ ಭಾಳ ಅಭಿಮಾನ. ಹಂಗಾಗಿ ಎಲ್ಲರಿಗೂ ಇವತ್ತು ಮುಂದಿನ ದಿನಮಾನ ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ತಳಬಾಳ ಗ್ರಾಮ ಬೆಳೀಲಿ ಮತ್ತು ಎಲ್ಲರಿಗೂ ಇವತ್ತು ಭಕ್ತರೊಂದಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು.
ಒಗ್ಗಟ್ಟಾಗಿದ್ದಾಗ ಮಾತ್ರ ಜಾತ್ರೆ ನಡೀಲಿಕ್ಕೆ ಸಾಧ್ಯ ಆಗ್ತದ. ನೀವು ದಂಪತಿಗಳು ಅರ್ಥ ಮಾಡಿಕೊಳ್ಬೇಕು. ಈ ಸಮಾಜ ಅಂದ ಬಳಿಕ ನಮ್ಮನ್ನ ಟೀಕಿಸೋರು ಇರ್ತಾರೆ, ನಮ್ಮನ್ನ ಹೊಗಳೋರು ಇರ್ತಾರೆ. ಟೀಕೆಗಳು ಬಂದಾಗ ಕುಗ್ಗಬಾರದು, ಹೊಗಳಿದಾಗ ಹಿಗ್ಗಬಾರದು. ಯಾಕಂದ್ರ ಹೊಗಳಿದಾಗ ಹಿಗ್ಗಿದಾಗ ಟೀಕೆ ಬಂದಾಗ ಕುಗ್ತೀವಲ್ಲ, ಮನಸ್ಸಿಗೆ ನೋವಾಗ್ತದ. ಅದಕ್ಕ ಮನುಷ್ಯನಾದವನು ಒಂದಿಷ್ಟು ಟೀಕೆಗಳನ್ನ ಸ್ವೀಕರಿಸಬೇಕು, ಒಂದಿಷ್ಟು ಹೊಗಳಿಕೆಯನ್ನ ಸ್ವೀಕರಿಸಬೇಕು. ಯಾವ್ದು ಬಂದರೂ ಕೂಡ ಸಮಾಧಾನವಾಗಿರುವಂತ ಕಲೆಯನ್ನು ನೀವು ಕಲ್ತಾಗ ಮಾತ್ರ ಈ ಸಂಸಾರ 100 ವರ್ಷಗಳ ಕಾಲ ಸಾಗ್ಲಿಕ್ಕೆ ಸಾಧ್ಯ ಆಗ್ತದ. ಆ ನಿಟ್ಟಿನಲ್ಲಿ ನಿಮ್ಮ ಹಿರಿಯರನ್ನ ಗೌರವಿಸ್ರಿ. ಸದಾ ಕಾಲ ಒಂದು ಮನೆಯಾದ ಬಳಿಕ ಆ ಮನೆಗೆ ಹಿರಿಯರಂತ ಇರ್ತಾರೆ. ಅವ್ರು ನಾವು ಮನೆಯವರಾದರೂ ಹಿರಿಯರನ್ನ ಗೌರವಿಸ್ಬೇಕು. ಆ ಮನೆ ಇಡೀ ಊರನ್ನ ಗೌರವಿಸ್ಬೇಕು, ಆ ಊರು ಈ ನಾಡನ್ನ ಗೌರವಿಸ್ಬೇಕು. ಅಂದಾಗ ಮಾತ್ರ ಈ ಸಂಸ್ಕಾರ ಉಳ್ಲಿಕ್ಕೆ ಸಾಧ್ಯ ಆಗ್ತದ. ಆ ನಿಟ್ಟಿನಲ್ಲಿ ನಿಮಗೆ ಶುಭವಾಗ್ಲಿ. ನಿಮ್ಮ ದಾಂಪತ್ಯ ಜೀವನ ನೂರಾರು ವರ್ಷಗಳ ಕಾಲ ಸುಖವಾಗಿ ಬಾಳ್ಲಿ ಅಂತ.